ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ. ಈ ದಿವಸ ನಾನು ಕೃತಿಕಾ ನಕ್ಷತ್ರ ಬತ್ತಿಯನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾಳೆ ಹುಣ್ಣಿಮೆಯಿಂದ ಕಾರ್ತಿಕ ಸ್ನಾನ ಒಂದು ತಿಂಗಳು ಮಾಡಬೇಕು ಅಂತ, ಅದೇ ಥರ ಒಂದು ತಿಂಗಳು ಹುಣ್ಣಿಮೆಯಿಂದ ಹುಣ್ಣಿಮೆ ತನಕನೂ ಈ ಕಾರ್ತಿಕ ಸ್ನಾನದ ಜೊತೆಗೆ ನಕ್ಷತ್ರ ಬತ್ತಿಗಳನ್ನು ಹಚ್ಚಬೇಕು. ಆ ನಕ್ಷತ್ರ ಬತ್ತಿಗಳನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ನೋಡ್ರಿ, ಇಲ್ಲಿ ನಾನು ಕಾಳು ಹತ್ತಿಯನ್ನು ತೊಗೊಂಡಿದ್ದೀನಿ. ಕಾಳು ಹತ್ತಿ ಅಂದರೆ ಬಿಡಿಸಿರೋದೇ ರೆಡಿ ಸಿಗುತ್ತೆ, ಅದನ್ನು ತಂದುಬಿಟ್ಟು ಮಾಡ್ಬೋದು. ಕಾಳು ಹತ್ತಿಯಿಂದನೇ ಬತ್ತಿಗಳನ್ನು ಮಾಡಬೇಕು ಯಾವಾಗಲೂ. ಈ ಈ ಥರ ರೆಡಿ ಮಾಡಿ ಇಟ್ಟಿರ್ತಾರೆ ಹತ್ತಿನ. ಇದರಿಂದ ನಾವು ಯಾವ ಥರ ಬತ್ತಿಗಳನ್ನು ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಈ ಥರ ಇದ್ದರೆ ಗೆಜ್ಜಾಸ್ತ್ರ ಮಾಡೋದಕ್ಕೂ ತುಂಬ ಸುಲಭ ಆಗುತ್ತೆ. ನಕ್ಷತ್ರ ಬತ್ತಿಯನ್ನು ಹೇಗೆ ಮಾಡೋದು ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತೀನಂತೆ. ನಾನಿಲ್ಲಿ ಐದು ಭಾಗವನ್ನು ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದು ಭಾಗದಲ್ಲಿ ಒಂದೊಂದು ಭಗವದ್ ರೂಪವನ್ನು ಚಿಂತನೆ ಮಾಡಿ ಹೇಳ್ತೀನಂತೆ. ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ, ವಾಸುದೇವ, ನಾರಾಯಣ, ಐದು ಭಗವದ್ ರೂಪಗಳನ್ನು ಚಿಂತನೆ ಮಾಡಿಕೊಂಡು ಈ ಐದು ಹತ್ತಿಯನ್ನು ಜೋಡಿಸ್ಕೋಬೇಕು. ಈಗ ನೀವು ಸುರುಳಿ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಹತ್ತಿ ಅಥವಾ ಬಿಡಿಸಿರ್ತಕ್ಕಂತಹ ಹತ್ತಿ ಯಾವುದಾದ್ರೂ ಪರವಾಗಿಲ್ಲ, ಐದು ಭಾಗವನ್ನು ಮಾಡಿ ಇಟ್ಕೋಬೇಕು. ಈಗ ಐದು ಭಾಗವನ್ನು ಜೋಡಿಸ್ಬಿಟ್ಟು ಒಂದು ಭಾಗವನ್ನು ಮಾಡೋಣ. ಈ ಥರ ಬರುತ್ತೆ. ಈಗ ನೀವು ಕಾಳು ಬಿಡಿಸಿರೋ ಹತ್ತಿ ಆದರೆ ಅದನ್ನು ಗುಂಡು ಗುಂಡಗೆ ಮಾಡಿ ಐದು ಭಾಗವನ್ನು ಮಾಡಿ ಇಟ್ಕೊಳ್ರಿ. ಅದನ್ನು ಮಾಡ್ಕೊ ಹಾಗೂ ಮಾಡ್ಕೋಬೋದು. ಈ ಥರ ರೆಡಿ ಇದ್ದರೆ ಇದನ್ನೇ ನಾವು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ಈಗ ಈ ಥರ ಎಲ್ಲ ಹತ್ತಿಯನ್ನು ನಾವೇನು ಐದು ಭಾಗ ಮಾಡ್ಕೊಂಡಿದ್ವಲ್ಲ ಅದನ್ನು ಎಲ್ಲದನ್ನು ಸರಿ ಮಾಡ್ಕೋಬೇಕು. ಸರಿ ಮಾಡಿಕೊಂಡು ಈ ಥರ ಒಂದು ಈ ಥರ ಮಾಡಿ ರೆಡಿ ಮಾಡ್ಕೋಬೇಕು. ಇದನ್ನು ಈಗ ಎರಡು ಭಾಗವಾಗಿ ಮಾಡಬೇಕು. ಐದು ಭಾಗ ಸೇರಿಸಿರ್ತೀವಲ್ವ, ಅದನ್ನು ಎರಡು ಭಾಗ ಮಾಡಿದ್ರೆ ಹತ್ತು ಭಾಗ ಆಗುತ್ತೆ. ಹತ್ತು ಭಾಗ ಅಂದರೆ ಭಗವಂತನ ದಶಾವತಾರದ ಚಿಂತನೆಯನ್ನು ಮಾಡಬೇಕು. ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ, ಇಷ್ಟು ಹತ್ತು ಭಗವಂತನ ರೂಪಗಳನ್ನು ಚಿಂತನೆಯನ್ನು ಮಾಡಿ ಇದನ್ನು ಎರಡನ್ನು ಜೋಡಿಸ್ಬೇಕು. ಇದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಒಂದು ಭಾಗದ ಹತ್ತಿಯನ್ನು ಸೇರಿಸ್ಕೋಬೇಕು. ಈಗ ಇದು ಹನ್ನೊಂದು ಭಾಗವಾಗಿ ಆಯಿತು. ಈಗ ಇದರಿಂದ ನಾವು ಎಲ್ಲ ಹೊಂದಿಸ್ಕೊಂಡು ನೀಟಾಗಿ ಹತ್ತಿಯನ್ನು ರೆಡಿ ಮಾಡ್ಕೋಬೇಕು. ನಾವು ಈ ಕಾಳು ಹತ್ತಿ ಬಿಡಿಸಿರೋದಾದರೆ ಗುಂಡಗಿರುತ್ತೆ, ಅದು ಈಸಿಯಾಗಿ ಮಾಡ್ಕೋಬೋದು. ಇದು ಉದ್ದುದ್ದ ಇರುತ್ತಲ್ವ, ಸ್ವಲ್ಪ ಕಷ್ಟ ಅನಿಸ್ಬೋದು, ಆದರೆ ಇದನ್ನು ಅಡ್ಜಸ್ಟ್ ಮಾಡಿ ನಾವು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನೊಂದು ಸ್ವಲ್ಪ ಹಸಿ ಹಾಲು ಮತ್ತು ಒಂಚೂರು ನೀರನ್ನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಸಿ ಹಾಲಲ್ಲೇ ಬತ್ತಿಗಳನ್ನು ಮಾಡಬೇಕು, ಕಾಯಿಸಿರೋ ಹಾಲು ಬರೋದಿಲ್ಲ. ಈಗ ನೋಡ್ರಿ, ನಾನು ಎಳೆಯನ್ನು ತೆಗಿತಾ ಹೋಗ್ತೀನಿ. ಈ ಹತ್ತಿಯಿಂದ ಎಳೆಯನ್ನು ತೆಗಿಬೇಕು. ಸಣ್ಣದಾಗಿ ಎಳೆಯನ್ನು ತೆಗಿಬಾರ್ದು, ದಪ್ಪನಾಗೆ ತೆಗಿಬೇಕು ಸ್ವಲ್ಪ ಎಳೆಯನ್ನು.
ಈ ಕೃತಿಕಾ ನಕ್ಷತ್ರ ಬತ್ತಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇದು ಸುಲಭ ಅನಿಸುತ್ತೆ ನನಗೆ, ಹಾಗಾಗಿ ಇದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಭಗವಂತನ ರೂಪದ ಚಿಂತನೆಗಳನ್ನು ನಾವು ಮಾಡ್ತಾ ಹತ್ತಿ ಬತ್ತಿಗಳನ್ನು ಮಾಡಬೇಕು. ಹಾಗಾಗಿ ನೋಡಿರಿ, ಇಲ್ಲಿ ಈ ಥರ ಎಳೆಯನ್ನು ತೆಗಿಬೇಕು. ಕೈಗೆ ಒಂಚೂರು ಹಾಲನ್ನು ಹಚ್ಕೊಂಡು ಹಿಂಗೆ ಎಳಿತಾ ತಿರುಗಿಸ್ತಾ ಹೋದರೆ ಎಳೆ ಬಂದುಬಿಡುತ್ತದೆ. ತೀರಾ ಸಣ್ಣ ತೆಗೆದುಬಿಟ್ರೆ ನಮಗೆ ಬತ್ತಿ ಮಾಡೋದಕ್ಕೆ ಬರಲ್ಲ. ಹಾಗಾಗಿ ಸ್ವಲ್ಪ ದಪ್ಪವಾಗಿ ಎಳೆಯನ್ನು ತೆಕ್ಕೋಬೇಕು. ಆಮೇಲೆ ಹತ್ತಿ ಬತ್ತಿ ಮಾಡೋವಾಗ ಯಾವತ್ತೂ ಅಷ್ಟೇ, ಬತ್ತಿಗಳನ್ನು ಮಾಡೋವಾಗ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಬತ್ತಿಗಳನ್ನು ಮಾಡಬೇಕು ಯಾವತ್ತೂ. ಹಾಗಾಗಿ ಅದು ನ ಇದು ಒಂದು ಭಗವಂತನ ಕಾರ್ಯ. ಇದು ನಾವೇನು ನೈವೇದ್ಯ ನಾವು ಏನು ಇಟ್ಟರೂ ಭಗವಂತ ಅದನ್ನು ಅದರ ಅದರಲ್ಲಿರ್ತಕ್ಕಂತಹ ರಸವನ್ನು ಸ್ವೀಕಾರ ಮಾಡ್ತಾನೆ ಹೊರತು ಆ ನಾವಿಟ್ಟಿರ್ತಕ್ಕಂಥ ನೈವೇದ್ಯವನ್ನು ಭಗವಂತ ತಗೊಳ್ಳೋದಿಲ್ಲ. ಆದರೆ ಬತ್ತಿಗಳನ್ನು ಮಾಡಿ ನಾವು ದೇವರಿಗೆ ಸಮರ್ಪಣೆಯನ್ನು ಮಾಡಿದ್ರೆ ಅದು ಭಗವಂತನಿಗೆ ಹೋಗಿ ಸಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಹತ್ತಿ ಬ ಹತ್ತಿಯಿಂದ ಬತ್ತಿಗಳನ್ನು ನಾವೇ ಸ್ವತಃ ಕೈಯಿಂದ ಮಾಡಬೇಕು. ಶ್ರಮ ತಗೊಂಡು ಕೈಯಿಂದ ಮಾಡಿ ಹಚ್ಚಿದ್ರೇ ಅದು ವಿಶೇಷ ಫಲ ಇದೆ ಅಂತ ಹೇಳ್ತಾರೆ. ಕೊಂಡ್ಕೊಂಬಂದು ಹಚ್ತಾರೆ, ಈಗೆಲ್ಲ ಆಗೋದಿಲ್ಲ ಮಾಡೋದಕ್ಕೆ ಅಂತ. ಆದಷ್ಟು ಒಂದೆರಡು ಬತ್ತಿನಾದರೂ ನಾವು ಮಾಡಿಕೊಂಡು ಮನೆಯಲ್ಲೇ ಹಚ್ಚೋದು ತುಂಬ ಶ್ರೇಷ್ಠ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡ್ರಿ, ನಾನೊಂದಿಷ್ಟು ಉದ್ದ ಮಾಡಿಟ್ಕೊಂಡಿದ್ದೀನಿ, ಈಗ ಸದ್ಯಕ್ಕೆ ನಿಮಗೆ ತೋರಿಸೋಣ ಅಂತ. ನೋಡ್ರಿ, ಈ ಥರ ದಪ್ಪನಾಗಿ ಇರಬೇಕು, ಒಂದು ಸ್ವಲ್ಪ ಎಳೆ ತೆಗೆದಿರೋದು. ಈ ಥರ ಮಾಡಿದ್ಮೇಲೆ ಈಗ ಬತ್ತಿಗಳನ್ನು ಮಾಡೋಣಂತೆ. ಇಲ್ಲಿ ನೋಡ್ರಿ, ಇದನ್ನು ತೊಗೊಂಡ್ಬಿಟ್ಟು ಈ ಥರ ಕುಸುರಿಯನ್ನು ಮಾಡಬೇಕು. ಇದನ್ನು ಕುಸುರಿ ಅಂತ ಕರಿತೀವಿ. ಐದು ಕುಸುರಿಗಳನ್ನು ಮಾಡ್ಕೋಬೇಕು. ಎರಡು, ಇದು ಎರಡು, ಈಗ ಎರಡಾಯಿತು, ಮೂರು, ಮತ್ತು ನಾಲ್ಕು, ಐದು. ಈ ಥರ ಐದು ಕುಸುರಿಯನ್ನು ಮಾಡಿಕೊಂಡು ನೀವು ಈ ಕೆಳಗಡೆ ಏನು ಬತ್ತಿ ಉಳಿದಿರುತ್ತಲ್ವ ಅದನ್ನು ಎಳೆಯನ್ನು ತೆಗೆದುಬಿಡಬೇಕು. ಇಲ್ಲಿ ನೋಡಿರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಕುಸುರಿಗಳು ಆಯಿತು. ಈ ಥರನಾದರೂ ಮಾಡ್ಕೋಬೋದು ನೀವು, ಇಲ್ಲ ಅಂದರೆ ಬಿಡಿಬಿಡಿಯಾಗಿ ಕುಸುರಿಗಳನ್ನು ಮಾಡಿಟ್ಕೊಂಡು ನೀವು ಬತ್ತಿಯನ್ನು ಮಾಡ್ಕೋಬೋದು. ನೋಡಿರಿ, ಒಂದಾಯ್ತಾ. ಇದನ್ನೀಗ ಇದನ್ನು ಕಟ್ ಮಾಡ್ಕೊಂಡು ತೆಕ್ಕೊಂಬಿಡೋಣ. ಈ ಥರ ಐದು ಕುಸುರಿಯನ್ನು ಮಾಡಿಟ್ಕೊಂಡು ಬತ್ತಿಗಳನ್ನು ಮಾಡ್ತಾರೆ. ಮತ್ತು ಹೀಗೆ ಜೋಡಿಸಿನೂ ಮಾಡ್ಬೋದು, ಹೇಗಾದರೂ ಮಾಡ್ಬೋದು, ನಿಮ್ಮ ಅನುಕೂಲ. ನಾನು ಜೋಡಿಸಿನೇ ಮಾಡಿಬಿಡ್ತೀನಿ. ಈಗ ಐದು ಕುಸುರಿ ಎರಡು ಥರನೂ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿರಿ, ಈಗ ಐದು ಕುಸುರಿ ಆಯ್ತಲ್ಲ. ಈ ಐದು ಕುಸುರಿಯನ್ನು ಜೋಡಿಸ್ಬಿಟ್ಟು ಹೂ ಬತ್ತಿ ಥರ ನಾವು ಮಾಡಬೇಕು. ಈ ಥರ ಇದನ್ನೀಗ ಹೂ ಬತ್ತಿ ಥರ ಮಾಡೋಣಂತೆ.
ಹೂಬತ್ತಿ ಮಾಡೋದನ್ನು ತುಂಬ ಸುಲಭ, ಅದನ್ನು ತೋರಿಸ್ತೀನಂತೆ ನಿಮಗೀಗ. ಕೇಳ್ತಾಯಿದ್ರು ನನಗೆ ಹೂಬತ್ತಿ ಮಾಡೋದು ತೋರಿಸ್ಕೊಡಿ ಅಂತ. ಈಗ ನೋಡಿರಿ, ಒಂದು ಸ್ವಲ್ಪ ಹತ್ತಿ ಇಟ್ಕೋಬೇಕು. ಹಾಲಲ್ಲಿ ಕೈಯನ್ನು ಅದ್ಕೊಂಡ್ಬಿಟ್ಟು ಈ ಥರ ತಿರುಗಿಸ್ಬೇಕು. ಯಾವಾಗಲೂ ಕೆಳಗಡೆ ದಪ್ಪನಾಗಿ ಹತ್ತಿಯನ್ನು ಹಾಕಬೇಕು. ಮೇಲೆ ಬರ್ತಾ ಬರ್ತಾ ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಥರ ಮಾಡ್ತಾ ಹೋಗಬೇಕು. ಸ್ವಲ್ಪ ಹಾಲು ಹತ್ಕೋಬೇಕು, ಆಮೇಲೆ ಒಂಚೂರು ಹತ್ತಿ ತೊಗೋಬೇಕು, ಅದನ್ನು ತಿರುಗಿಸ್ತಾ ಹೋಗಬೇಕು. ಇದೇ ಥರ ಇನ್ನೂ ಒಂದು ಬತ್ತಿಯನ್ನು ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿರಿ, ನಾನು ಎರಡು ಬತ್ತಿಗಳನ್ನು ಮಾಡಿಟ್ಟಿದ್ದೀನಿ. ಇದೇ ನಕ್ಷತ್ರ ಬತ್ತಿ ಅಂತ ಕರೀತಾರೆ, ಮತ್ತು ಕೃತಿಕಾ ನಕ್ಷತ್ರ ಬತ್ತಿ ಅಂತಲೂ ಕರೀತಾರೆ. ಈ ಥರ ಬತ್ತಿಗಳನ್ನು ಮಾಡಿ ನಾಳೆ ಹುಣ್ಣಿಮೆಯಿಂದ ಹುಣ್ಣಿಮೆ ತನಕ, ಆಶ್ವೀಜ ಮಾಸದ ಹುಣ್ಣಿಮೆಯಿಂದ ಕಾರ್ತೀಕ ಮಾಸದ ಹುಣ್ಣಿಮೆ ತನಕ ಒಂದು ತಿಂಗಳು ಈ ಬತ್ತಿಗಳನ್ನು ಹಚ್ಚಬೇಕು. ಕಾರ್ತೀಕ ಸ್ನಾನವನ್ನು ಮಾಡ್ಕೊಂಡು ಬಂದು ದೇವ್ರ ಮುಂದೆನಾದರೂ ಹಚ್ಬೋದು, ಇಲ್ಲಾಂದರೆ ತುಳಸಿ ಮುಂದೆನಾದರೂ ಹಚ್ಬೋದು. ಎಲ್ಲಾದರೂ ಕ್ಷೇತ್ರಗಳಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಅಲ್ಲಿ ನದಿ ಸ್ನಾನವನ್ನು ಮಾಡಿಕೊಂಡು ನೀವು ಗಂಗೆ ಪೂಜೆಯನ್ನು ಮಾಡಿಕೊಂಡು ಆಮೇಲೆ ಅಲ್ಲಿ ನದಿ ದಡದಲ್ಲೂ ಹಚ್ಚಿಡ್ಬೋದು ನೀವು ದೀಪಗಳನ್ನು. ತುಪ್ಪದಲ್ಲಿ ನೆನೆಸಿ ಆದರೂ ಹಚ್ಬೋದು, ಇಲ್ಲ ಎಣ್ಣೆಯಲ್ಲಿ ನೆನೆಸಿ ಆದರೂ ಹಚ್ಬೋದು, ನಿಮ್ಮ ಅನುಕೂಲ ನೋಡ್ಕೊಳ್ಳಿ. ಆದಷ್ಟು ಬತ್ತಿಗಳನ್ನು ನನ್ನ ಪ್ರಕಾರ ಯಾವಾಗಲೂ ಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿ ಹಚ್ಚಿದ್ರೇ ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಹಾಗಾಗಿ ನಾವು ತಿನ್ನೋದಕ್ಕೆ ಎಷ್ಟೋ ಖರ್ಚು ಮಾಡ್ತಾ ಇರ್ತೀವಿ, ಭಗವಂತನಿಗೋಸ್ಕರ ಒಳ್ಳೆ ತುಪ್ಪವನ್ನು ತಂದು ದೀಪವನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದು, ನಮ್ಮ ಜೀವನನೂ ಅದೇ ಥರನೇ ಸುಖವಾಗಿ ಇರುತ್ತೆ ಅಂತ ಹೇಳ್ತೀನಿ. ನೋಡಿರಿ, ಇಲ್ಲಿ ನಾನು ನಾಲ್ಕು ಬತ್ತಿಗಳನ್ನು ಮಾಡಿಟ್ಟಿದ್ದೀನಿ. ಈ ಥರ ಕೃತಿಕಾ ನಕ್ಷತ್ರ ಬತ್ತಿ ಅಥವಾ ನಕ್ಷತ್ರ ಬತ್ತಿಯನ್ನು ನೀವು ಎಲ್ಲರೂ ಮಾಡ್ಕೊಳ್ಳಿ ಅಂತ ತೋರಿಸಿದ್ದೀನಿ. ಈ ಥರ ನೀವು ಒಂದಷ್ಟು ಮಾಡಿಟ್ಕೊಂಡ್ರೆ ಒಂದು ಹದಿನೈದು ದಿನಕ್ಕೆ ಆಗಷ್ಟು ಮತ್ತೆ ಮತ್ತೆ ನೀವು ಮಾಡ್ಕೋಬೋದು. ಈಗ ಈ ಥರ ಯಾವುದಾದ್ರೂ ಒಂದು ನೀಲಾಂಜನ ಇರುತ್ತಲ್ವ, ಅದರಲ್ಲಿ ಹಾಕಿ ಹಚ್ಬೋದು. ಕೆಲವೊಬ್ಬರು ಒಂದೊಂದೇ ಬತ್ತಿಯನ್ನು ಹಚ್ತಾರೆ, ಕೆಲವೊಬ್ಬರು ಎರಡು ಜೋಡಿ ಬತ್ತಿಗಳನ್ನು ಹಚ್ತಾರೆ. ಹೆಂಗಾದರೂ ಹಚ್ಬೋದು. ಹೂ ಬತ್ತಿ ಮಾತ್ರ ಒಂದನ್ನು ಯಾವತ್ತೂ ಹಚ್ಚಬಾರ್ದು, ಅದು ಜೋಡಿನೇ ಹಚ್ಚಬೇಕು. ಇದು ಕೃತಿಕಾ ನಕ್ಷತ್ರ ಬತ್ತಿ ಐದೈದು ಕುಸುರಿಯಿಂದ ಮಾಡಿರ್ತೀವಿ, ಹಾಗಾಗಿ ಒಂಟಿ ಬತ್ತಿ ಹಚ್ಚಿದ್ರೂ ಏನು ದೋಷ ಇಲ್ಲ. ಜೋಡಿಯಾಗಿ ಹಚ್ತೀನಿ ಅಂದರೆ ಅದು ಏನು ಪರವಾಗಿಲ್ಲ, ನೀವು ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಒಂದೊಂದು ಥರ ಹಚ್ತಾರೆ, ಒಂಟಿ ಒಂಟಿ ಒಬ್ಬೊಬ್ರು ಹಚ್ತಾರೆ, ಒಬ್ಬೊಬ್ಬರು ಜೋಡಿಯಾಗಿ ಹಚ್ತಾರೆ. ಹೆಂಗೆ ಹಚ್ಚಿದ್ರು ದೋಷ ಇಲ್ಲ ಅಂತ ಹೇಳ್ತೀನಿ. ಹೂ ಬತ್ತಿ ಮಾತ್ರ ನಾವು ಹೂ ಬತ್ತಿ ಮಾಡಿರ್ತೀವಲ್ವ, ಅದನ್ನು ಮಾತ್ರ ಯಾವತ್ತಿಗೂ ಒಂಟಿ ಬತ್ತಿಯನ್ನು ಹಚ್ಚಬಾರ್ದು, ಅದು ಜೋಡು ಬತ್ತಿಯನ್ನೇ ಹಚ್ಚಬೇಕು. ಎಲ್ಲರೂ ಮಾಡಿಕೊಂಡು ನಕ್ಷತ್ರ ಬತ್ತಿಗಳನ್ನು ನಕ್ಷತ್ರಗಳು ಇರುವ ಸಮಯದಲ್ಲಿನೇ ಹಚ್ಚಬೇಕು ಬೆಳಗಿನ ಜಾವ. ಹಾಗಾಗಿ ಎಲ್ಲರೂ ಕಾರ್ತೀಕ ಸ್ನಾನವನ್ನು ಮಾಡಿಕೊಂಡು ನಕ್ಷತ್ರ ಬತ್ತಿಯನ್ನು ಹಚ್ಚಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹರೇ ಶ್ರೀನಿವಾಸ.